ನಮ್ಮ ಕುವೆಂಪು ಆಗಲಿ ಅಥವಾ ನಮ್ಮ ರವೀಂದ್ರನಾಥ್ ಟ್ಯಾಗೋರ್ನ ಇನ್ಸ್ಪೈರ್ ಮಾಡಿದ್ದೆ environment.
ಹ್ಮ್
ಯಾಕೆ tree ವಾಕ್ ಮಾಡಿಸ್ಬಾರ್ದು ನೀವು ಬೆಂಗಳೂರಲ್ಲಿ?
ಹ್ಮ್
ಲಾಲ್ಬಾಗ್ ಕಬ್ಬನ್ ಬರೋ ಸ್ಟ್ರೋಟ್ ಲೆನ್ಸಲ್ಲಿ ಒಂದಷ್ಟು ಮರ ನೆಟ್ಟಿ.
ಹೌದು.
ಇವಾಗ ಜನ್ರೇಷನ್ನು ಹೆಂಗೆ ಪಾಸ್ ಆಗಿದೆ ಅಂದರೆ, ಇವತ್ತು ಪಿಜ್ಜಾ ಬರ್ಗರ್ ಇಲ್ಲದ್ರೆ ಯಾರೂ ಬದುಕ್ತಾ ಇಲ್ಲ. ಪ್ರಾಣಿ, ಪಕ್ಷಿ, ಮರ, ಗಿಡ, ನೀರು ಇದೆಲ್ಲ ನಮ್ಮನ್ನು ಸರ್ವ್ ಮಾಡ್ತಾ ಇದೆ.
ಯುವಕರಿರ್ಬೋದು ಅಥವಾ ಇಂದಿನ ಜನಾಂಗ ಇರ್ಬೋದು ಅಥವಾ ಶಾಲಾ ಕಾಲೇಜುಗಳಲ್ಲಿರ್ಬೋದು, ಯಾವ ಮಾದರಿ ಅಥವಾ ಯೋಜನೆಗಳನ್ನ ಅನುಸರಿಸಿದ್ರೆ ಅಂದರೆ ಪಾಸಿಟಿವ್ ಇದನ್ನು ನಾವು ಕೊಡಬಹುದು ಅಂತೇಳಿ.
ಮ್ಯಾಮ್, ಏನಾಗ್ತಾ ಇದೆ ಅಂದರೆ ಸ್ಕೂಲ್ಸ್ ಇವಾಗ ಏನಂದರೆ ಕೆಲವು ಸರಿ ಇವಾಗ ನಾವಿದ್ದಾಗೆಲ್ಲ ನಾವು ಮರ್ಕೋತಿ ಆಟ ಆಡೋದು ಅಥವಾ ಗಿಲ್ಲಿ ದಾಂಡ್ಲೆ ಆಡೋದು ಅಥವಾ ಲಗೋರಿ ಆಡೋದು ಅಥವಾ ಲಾಲ್ಬಾಗಿಗೆ ಬಂದು ಅಲ್ಲಿ ಹುಲ್ ಮೇಲೆ ಇರೋದು, ಆಮೇಲಿಂದ ಈ ಥರ ನಮಗೆ ಮರ ಹತ್ತೋದು, ಇಲ್ಲ ಮರದ ಮರದಿಂದ ಹಣ್ಣು ಕಿತ್ಕೊಂಡು ತಿನ್ನೋದು.
ಹ್ಮ್
ನಾನೇ ಸ್ಕೂಲಲ್ಲಿದ್ದಾಗ ಎಂಟೈರ್ ಸ್ಕೂಲ್ ಏನು ಮಾಡಿದ್ರೆ ದಾಳಿಂಬೆ ಕಳ್ತನಕೊಂಡು ನನ್ನ ಫ್ರೆಂಡ್ಸಿಗೆ ಹಾಕ್ಕೊಂಡು ಅವ್ನು ಬಿಡಿಸ್ಕೊಂಡು ಈ ಥರ ಏನು ಅಂತ ಹೇಳ್ತಾ ಅಂದರೆ ಆ ಇಂಟ್ರಾಕ್ಷನ್ಸ್ ಹೋಗ್ಬಿಟ್ಟಿದೆ ಇವತ್ತು.
ಓಕೆ.
ಇವತ್ತು ಮೋರ್ ಟೆಕ್ನಾಲಜಿ ಬೇಸ್ಡ್ ಏನಾಗ್ಬಿಟ್ಟು ಮಕ್ಕಳೇನಾದ್ರು ಸಿಟಿಲಿ, ಅದರಿಂದ ಏನಾಗ್ತಾ ಇದೆ ಅಂದರೆ ತುಂಬ ಜನ ಮಕ್ಕಳು ಬೇರೆ ಥರದ್ದು ಡಿಪ್ರೆಷನ್ಸು, ಆಮೇಲೆ ಆ್ಯಕ್ಟಿವಿಟೀಸ್ ಅಂದರೆ ಫಿಸಿಕಲ್ಲು ಎಕ್ಸಸೈಸ್ ಇಲ್ಲದೆ ಬೇರೆ ಥರ ಮೋಡ್ಗೆ ಹೋಗ್ತಾ ಇದ್ದಾರೆ.
ಹೌದು. ಹ್ಮ್ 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 ಹ್ಮ್
ಅದು ರಿಸರ್ಚಸ್ ಎಲ್ಲ ಬಂದಿದೆ.
ಬಂದಿದೆ.
ಅದಕ್ಕೆ ನಾವು ಏನು ಹೇಳ್ತಾ ಇದೀವಿ ಅಂದರೆ, see, environment is your true nature.
ಹ್ಮ್
ಅರ್ಥ ಆಯ್ತಾ? True nature is the environment.
And true ಫ್ರೆಂಡ್ ಕೂಡ, ಟ್ರೂ ಫ್ರೆಂಡ್ ಕೂಡ.
ಅದರಲ್ಲಿ ಹೋದಾಗ ಹಾಂ ಹೌದು, ಅದು ನಿಮಗೆ ಸ್ಕಿಲ್ಲು, ಆಮೇಲೆ ಕ್ರಿಯೇಟಿವಿಟಿ, ಫ್ರೆಶ್ನೆಸ್ಸು, ಆಮೇಲೆ ನಿಮ್ಮದು ಫಿಸಿಕಲ್ ಎಬಿಲಿಟಿ, ಇದನ್ನೆಲ್ಲ ಇನ್ಕ್ರೀಸ್ ಮಾಡುತ್ತೆ.
ಹೌದು.
ಸೊ ರಾದರ್ ದೆನ್ ಲೈಕ್ ಮಕ್ಕಳಿಗೆ ಸ್ಕೂಲು ಅಥವಾ ಇದರಲ್ಲದು ನೀವು ಹೊರಗಡೆ ಕರ್ಕೊಂಡೋಗಿ ತೋರಿಸಿದಾಗ ಅದನ್ನು ಅದ್ರ ಇಂಟ್ರಾಕ್ಷನ್ ಆದಾಗ ಅವ್ರದ್ದು ಕ್ರಿಯೇಟಿವಿಟಿ, ಅವ್ರ ಓಪನ್ನೆಸ್ಸು ಎಲ್ಲ ಬರುತ್ತೆ ಆ್ಯಕ್ಚುಲಿ.
ಹ್ಮ್ ಹೌದು ಹೌದು.
ಯಾಕಂದರೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಕುವೆಂಪು ಆಗಲಿ ಅಥವಾ ನಮ್ಮ ರವೀಂದ್ರನಾಥ್ ಟ್ಯಾಗೋರ್ನ ಇನ್ಸ್ಪೈರ್ ಮಾಡಿದ್ದೆ environment.
ಹ್ಮ್
ಅಂಥ ಮಹನೀಯರಿಗೆ ಇನ್ಸ್ಪೈರ್ ಮಾಡುತ್ತೆ environment ಅಂದರೆ ಅದನ್ನು ರೀಕನೆಕ್ಟ್ ಮಾಡ್ತಾ ಇರೋದು ತಪ್ಪಾಗುತ್ತೆ.
ಹೌದು.
ಎವ್ರಿ ಲೆವೆಲಲ್ಲಿ ನಾವು ಅದನ್ನು ರೀಕನೆಕ್ಟ್ ಮಾಡಬೇಕು.
ಹ್ಮ್
ಅದಕ್ಕೆ ಪ್ರಾಬ್ಲಮ್ ಏನಾಗ್ತಾ ಇದೆ ಸಿಟೀಲಿ ಅಂದರೆ, ಮಕ್ಕಳು ಇವತ್ತು ನಾನು ಪ್ರತಿ ಸ್ಕೂಲ್ಗೆ ಹೋಗ್ಬಿಟ್ಟು ಇಂಟರ್ನ್ಯಾಷನಲ್ ಸ್ಕೂಲ್ಸು ಅಥವಾ any schools I go in Bengaluru or any bigger school, ಯಾವುದಾದ್ರು ಬೆಂಗಳೂರಲ್ಲಿ ಒಂದು ಕಾಲೇಜಸ್ಸು, ಈವನ್ ಕಾಲೇಜಸ್ 10 ಮರಗಳು ಗೊತ್ತಾ ನಿಮಗೆ ಅಂತ ಹೇಳಿದ್ರೆ ಯಾರೂ ಹೆಸರು ಹೇಳಲ್ಲ.
ಚಾನ್ಸೇ ಇಲ್ಲ.
That is a danger we are lurking. ಅದಕ್ಕೆ ನೀವು ಪ್ರೊಟೆಸ್ಟ್ ಆದಾಗ ಇದಾದಾಗ ಯಾರು ಜನ ಯಾಕೆ ಕಾಣಿಸ್ತಾ ಇಲ್ಲ ಅಥವಾ ಬರ್ತಾ ಇಲ್ಲ ಅಂದರೆ ಅದ್ರದ್ದು ಡಿಸ್ಕನೆಕ್ಟ್ ಆಗಿದೆ ಸಿಟಿ ಲೆವೆಲಲ್ಲಿ.
ಹೌದು.
That is the danger. That is why we are telling ma'am. ನನ್ನ ಕಣ್ಣು
ಅಂದ್ರೆ ಜನಗಳಿಗೆ ಇವಾಗ ಮರಗಳ ಬಗ್ಗೆ ಯೋಚನೆ ಮಾಡಬೇಕು ಅಥವಾ ಅದನ್ನ ಹೆಂಗ್ ಉಳಿಸ್ಬೇಕು ಆ ಥಾಟೇ ಬರ್ತಾ ಇಲ್ಲ.
ಉಳಿಸ್ಬೇಕು ಥಾಟೇ ಇಲ್ಲ. ಏನು ಅಂದರೆ ಎಲ್ಲ ಮಟೀರಿಯಲಿಸ್ಟಿಕ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ.
ಹೌದು ಹೌದು.
ಸಿಟಿ ಬಂದಾಗ ಬರೀ ಆ ಮನೆ, ನಂದು ಕಾರು, ನನ್ನ ಮನೆ ಇಟ್ಕೊಳ್ಳಿ, ತಪ್ಪಿಲ್ಲ, ಅದು ರಾಂಗ್ ಇಲ್ಲ.
ಸೆಲ್ಫ್ ಸೆಲ್ಫ್ ಸೆಂಟರ್. ಮನೆ. ಹ್ಮ್
ಒಂದು ಜೀವನ ಆರಿಸಿ ಬಂದಾಗ, ಒಂದು ಸಿಟಿಗೆ ಬಂದಾಗ ಅದೆಲ್ಲ ಇರುತ್ತೆ. ಬಟ್ ಅದು ವಾತಾವರಣನೂ ಇಂಪಾರ್ಟೆಂಟ್. ಯಾಕಂದರೆ ಗಾಳಿ ಇವತ್ತೆಷ್ಟು ಕೆಟ್ಟಿದೆ ಅಂದರೆ, ಮೊನ್ನೆ ಹೇಳಿದ್ದಾರೆ, ಮೊನ್ನೆ ಹೇಳ್ತಾರೆ Bengaluru is a third city, ಮಕ್ಕಳು ಲಂಗ್ಸ್ ಪ್ರಾಬ್ಲಮ್ ಇದೆಲ್ಲ.
ಹ್ಮ್
So we have to take care of all this things actually. ಇದು ಸುಮ್ಮನೆ ಏನೋ ಇದನ್ನೇನೋ ಏರ್ ಪ್ಯೂರಿಫೈರ್ ಆಗ್ತೀವಿ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸೆಂಟ್ರಲ್ಲಿ, ಕಬ್ಬನ್ ಪಾರ್ಕಲ್ಲಿ.
ಹ್ಮ್
See, this is what it happens. ನಾನೇನು ಹೇಳ್ತಾ ಅಂದರೆ, ನ್ಯಾಚುರಲ್ ಆಗಿ ನಮ್ಗೆ ಎಷ್ಟೊಂದು ಬೆನಿಫಿಟ್ಸ್ ಇದೆ, ಅದನ್ನು ಅಡ್ವಾಂಟೇಜಿಗೆ ಟರ್ನ್ ಮಾಡಿ, ಟೂರಿಸಮ್ ಡೆವಲಪ್ ಮಾಡಿ, ಮರಗುಳ್ನಿಟ್ಟು.
ಹ್ಮ್
ಯಾಕೆ tree ವಾಕ್ ಮಾಡಿಸ್ಬಾರ್ದು ನೀವು ಬೆಂಗಳೂರಲ್ಲಿ?
ಹ್ಮ್
ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಸ್ಟ್ರೋಟ್ ಲೆನ್ಸಲ್ಲಿ ಒಂದಷ್ಟು ಮರ ನೆಟ್ಟಿ, ಇವಾಗ ನಮಗೆ ಮಾರ್ಗೋಸಾ ರೋಡ್ಸು ಅಥವಾ JD ಮರ ಸ್ಟಾಪು ಇದೆಲ್ಲ ಅಂತ ನಮ್ಮ ಮರಗಳ ಹೆಸರಿಟ್ಟು ಒಂದೇ city Bengaluru.
Hmm
Why can't we develop it in that aspect where tourism can come in actually? Technology ಇದು ಇದರಲ್ಲಿ ಇದನ್ನು ಇನ್ಫ್ಯೂಸ್ ಮಾಡಿ ಬರ್ಡನ್ನ ಕಡಿಮೆ ಮಾಡ್ಬೋದು.
ಹೌದು.
ಮಾಡಿದ್ರೆ ಸಿಟಿ ಒಂದು ಐಡೆಂಟಿಟಿನ ಉಳ್ಕೊಳ್ಳುತ್ತೆ, ಅದಕ್ಕೆ ಜನನೂ ಅಪ್ರಿಷಿಯೇಟ್ ಮಾಡ್ತಾರೆ, ಎಕನಾಮಿ ಎಲ್ಲೂ ಹೋಗಲ್ಲ ನಿಮ್ಗೆ actually.
ಹ್ಮ್ ಹೌದು.
City will hold it actually. So only important is ಇವಾಗ ಈ ಬರೀ ಕಾರಲ್ಲಿ, ಇವಾಗ ನಾನು ಸರ್ಜಾಪುರದಲ್ಲಿ ಒಂದು ರೋಡ್ ಇದೆ, ಅಲ್ಲಿರೋರೆಲ್ಲ ಶ್ರೀಮಂತರೇ, ಅಲ್ಲಿರೋರೆಲ್ಲ ಬಿಲ್ಡರ್ಸ್ಗಳೇ, ಅವರೆಲ್ಲ ಇದೆ. ಲೆಫ್ಟು ರೈಟಲ್ಲಿ ಸೆಂಟ್ರಲ್ ಒಂದು ಇದಾಕ್ಬಿಟ್ರೆ, ಡಬಲ್ ಬ್ಯಾರಿಕೇಡ್ಸ್ ಹಾಕ್ಬಿಟ್ಟು ಕಲ್ಲಿಂದು, ಲೆಫ್ಟು ರೈಟಲ್ಲಿ ಒಂದು ಮರ ಇಲ್ಲ.
ಹ್ಮ್ ಬ್ಯಾರಿಕೇಡ್ಸ್.
ಹಂಗಾರೆ ಬಡವ್ರು ಯಾರು ನಡಿಬಾರ್ದ ರೋಡು?
ಹ್ಮ್
ಮಕ್ಳು ಯಾರು ನಡಿಬಾರ್ದ? ವಯಸ್ಸಾದವ್ರು ಯಾರು ರೋಡಲ್ಲಿ ನಡಿಬಾರ್ದ? ಕಾರಿರೋರು ಮಾತ್ರ ಓಡಾಡ್ಬೇಕಾ? ಕರೆಕ್ಟ್ ಅಲ್ವಾ?
ಕರೆಕ್ಟ್
ಬಡವ ಒಂದು 2 ಕಿಲೋಮೀಟರ್ ನಡೆದು ಮರದ ಕೆಳಗಡೆ ಒಂದು 10 ರೂಪಾಯಿ ಉಳಿಸ್ಬಾರ್ದ? ಕರೆಕ್ಟು ಇಲ್ವ?
ಕರೆಕ್ಟ್.
ಇವ್ರೇನು ಹೇಳ್ತಾರೆ, ಸೈಕ್ಲಿಂಗ್ ಮಾಡಿ, ಸೈಕ್ಲಿಂಗ್ ಮಾಡಿ, ರೋಡಲ್ಲಿ ನಡೀರಿ, ಇದು ಎಕ್ಸಸೈಸು ಇದು ಅಂತ ಹೇಳ್ತಾರೆ.
ಹ್ಮ್
ಮರ ಎಲ್ಲ ಏನಂದರೆ ಈ 30 ಡಿಗ್ರಿ ಸೆಂಟಿಗ್ರೇಟಲ್ಲಿ ಯಾರಾದ್ರು ನಡೀತಾರ? Everybody wants a car, and that is a problem with the cities. Like this, the administrator, if you are not thinking the holistically, this is what you will have everything, you will not enjoy everything.
Correct.
ಟ್ರಾಫಿಕಲ್ಲಿ ಎಲ್ಲ ಟ್ರಾಫಿಕು ಟ್ರಾಫಿಕು ಟ್ರಾಫಿಕ್ಕು ಈ ಬಿಡ್ತಾನೆ ಇಲ್ಲ. ಒಂದು ಬೆಂಗಳೂರು ಅನ್ನೋ ಒಂದು ಸಿಟಿನ ಒಂದು ಮಗುಗೆ ತಿನ್ನಿಸಿ ತಿನ್ನಿಸಿ ರೋಗ ಬರ್ಸಂಗೆ ಮಾಡಿಸ್ಬಿಟ್ಟು ಬೇರೆ ಸಿಟಿನ ಡೆವಲಪೇ ಮಾಡ್ತಾ ಇಲ್ಲ ಅವರು.
ಹ್ಮ್ ಹ್ಮ್
ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಇದೆ ಮ್ಯಾಮ್, ದುಬೈನ ನೋಡಿ ಹೋಗಿ, ಬೇರೆ ಕಂಟ್ರೀಸು ರಿಸೋರ್ಸ್ ಎಷ್ಟು ಕಡಿಮೆ ಇದ್ರು ಅದನ್ನ ಎಷ್ಟು ಚೆನ್ನಾಗಿ ಡೆವಲಪ್ ಮಾಡಿ.
ಹ್ಮ್ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ.
ಇಲ್ಲಿ ನಮ್ಮ ರಿಸೋರ್ಸ್ ಇದೆ, ನೀರಿದೆ ಕರ್ನಾಟಕದಲ್ಲಿ, ಗ್ರೀನ್ರಿ ಇದೆ. ನಾರ್ತ್ ಕರ್ನಾಟಕನ ಉದ್ಧಾರ ಮಾಡಿ, ಇದು ಉತ್ತರ ಕನ್ನಡನ ಬೆಳೆಸಿ, ಅಲ್ಲಿ ಬೆಳೆಸಿ ಎಲ್ಲರನ್ನೂ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಎಲ್ಲರಿಗೂ ಸಿಗುತ್ತೆ ಮ್ಯಾಮ್, ಅಲ್ವಾ?
ಹ್ಮ್ ಹೌದು ಹೌದು
ಒಂದು ಪ್ಲ್ಯಾನ್ ಮಾಡಿ, ಪ್ರಾಪರ್ ಪ್ಲ್ಯಾನಿಂಗ್ ಮಾಡಿ. Nobody is against a development.
ಹೌದು.
Wrong development, wrong tree cutting, wrong destruction of the environment is a problem.
Okay.
Otherwise, nobody is objections development actually. Ma'am, ಅಷ್ಟು ಆಬ್ಜೆಕ್ಟ್ ಆಗಿದ್ರೆ ಇಷ್ಟು ಯಾಕೆ ಮ್ಯಾಮ್ ಬೆಳೀತಾ ಇತ್ತು ಎನ್ವೈರ್ಮೆಂಟಿಸ್ಟ್ಗಳು?
ಅಲ್ವಾ? <laughs> ಕರೆಕ್ಟ್.
ಕರೆಕ್ಟಾ? ಅಷ್ಟು ಅಬ್ಜೆಕ್ಷನ್ಸ್ ಇದ್ದಿದ್ರೆ ಇಷ್ಟು ದೊಡ್ಡದಾಗಿ ಹೆಂಗೆ ಬೆಳೀತಾ ಇತ್ತು ಡೆವಲಪ್ಮೆಂಟು?
ಹ್ಮ್ ಹೌದು ಹೌದು
ಏನು ಮ್ಯಾಮ್, ಅಲ್ವಾ? ಇವತ್ತು ಜನ್ರೇಷನ್ನು ಹೆಂಗೆ ಪಾಸ್ ಆಗಿದೆ ಅಂದರೆ, ಇವತ್ತು ಪಿಜ್ಜಾ ಬರ್ಗರ್ ಇಲ್ಲದ್ರೆ ಯಾರೂ ಬದುಕ್ತಾ ಇಲ್ಲ ಬೆಂಗಳೂರಲ್ಲಿ.
ಹೌದು ಹೌದು
ಕರೆಕ್ಟಾ ಇಲ್ವಾ ಹೇಳಿ ಮ್ಯಾಮ್? ಎಲ್ಲ ಫುಲ್ ಫುಲ್ ಇದೆಯಾ ವೀಕೆಂಡ್ಸಲ್ಲಿ? ಹೆಂಗೆ ಮ್ಯಾಮ್ ಮತ್ತೆ ಡೆವಲಪ್ ಆಗಿದೆಯಲ್ವಾ?
ಹೌದು.
ಸೊ ಒಂದು ಲಿಮಿಟ್ ಇರಬೇಕು ಅನ್ನೋದು ಬೆಸ್ಟ್.
ಓಕೆ ಸರ್, ಇವಾಗ ಹೇಳಿದ್ರಿ, ಇವಾಗ ಸಾಕಷ್ಟು ಜನರಿಗೆ ಅವರ ಬರ್ತಡೆಗೆ ಗಿಡ ನೆಡಬೇಕು ಅನ್ನುವಂಥದ್ದು ಒಂದು ಆಸೆ ಇದೆ, ತುಂಬ ಜನ ಅದನ್ನು ಫಾಲೋ ಮಾಡ್ತಾ ಇದ್ದಾರೆ ಕೂಡ.
ಹೌದೌದು,
ಬಟ್ ಇತ್ತೀಚೆಗೆ ಏನು ಸಮಸ್ಯೆ ಆಗ್ತಾ ಇದೆ ಅಂದರೆ, ಗಿಡ ನೆಡಬೇಕು ಕರೆಕ್ಟು, ನಾನು ಪಾಟಲ್ಲಿ ತಂದು ಹಾಕಿದ್ರೆ ಅದು ವರ್ಕೌಟ್ ಆಗ್ತಾ ಇಲ್ಲ, ನನಗೆ ಸರಿಯಾದ ಜಾಗ ಸಿಗ್ತಾ ಇಲ್ಲ, ಎಲ್ಲಿ ಗಿಡ ನೆಡಬೇಕು?
ಕರೆಕ್ಟ್ ಮ್ಯಾಮ್. ಈ ಥರ ಕನ್ಸ್ಟ್ರೆನ್ಸು ನಾನು ನೋಡಿದ್ದೀನಿ ಆ್ಯಕ್ಚುಲಿ. ಬೆಂಗಳೂರು ಸಿಟಿ ಇಂಥ ಜಾಗದಲ್ಲಿ ಇದಿಲ್ಲ.
ಹ್ಮ್
See, this is where you have to think it.
ಹ್ಮ್
ನಾವು ನನ್ನ ಜಾಗದಲ್ಲೇ ಹಾಕ್ಕೊಬೇಕು ಅಥವಾ ಇದರಲ್ಲೇ?
ಇಲ್ಲ, ಆ ಥರ ಆಲೋಚನೆ ಯಾರಿಗೂ ಇಲ್ಲ.
ಹಾಂ, ಇಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ.
ಹಾಂ.
ಅದಕ್ಕೇನು ಮಾಡಬೇಕು, ಇವಾಗ ನಾವು ಪ್ಲಾಂಟೇಷನ್ ಸೈಟ್ಸ್ ಇರುತ್ತೆ, ಕೆಲವು ಅನೌನ್ಸ್ ಮಾಡ್ತಾ ಇರ್ತಾರೆ, ಕೆಲವು NGOs ಇರುತ್ತೆ, ಆಮೇಲೆ ಡಿಪಾರ್ಟ್ಮೆಂಟ್ ಲಂಗ್ ಸ್ಪೇಸಸ್ ಇರುತ್ತೆ.
ಹ್ಮ್ ಹ್ಮ್
ಇವಾಗ ನಾನೇ ಎಷ್ಟೊಂದು ಕಡೆ ಏರಿಯಾಗಳಲ್ಲಿ ನೋಡಿದ್ದೀನಿ, ಮರಗಳು ಬಿದ್ದೋಗ್ತಾ ಇರುತ್ತೆ, ರೀಪ್ಲಾಂಟಿಂಗ್ ಮಾಡಬೇಕು.
ಹ್ಮ್
ಆಮೇಲೆ environment ಅಂದಾಗ ಬರೀ ಗಿಡ ನೆಡೋದಲ್ಲ,
ಅಲ್ಲ, ಹೌದು, ಇರೋದನ್ನು ರಕ್ಷಿಸೋದು ಕೂಡ ಇಂಪಾರ್ಟೆಂಟ್.
ಪಬ್ಲಿಕ್ ಇದು it's a mean to end, it's not itself a mean actually.
ಹೌದು ಹೌದು.
ಇವಾಗ ನಮಗೆ ಎಷ್ಟೊಂದು ಇಶ್ಯೂಸ್ ಇದೆ, ಆ ಇಶ್ಯೂಸ್ ಇವಾಗ ನೀವು ಕಂಟೋನ್ಮೆಂಟ್ ಹೇಳಿದ್ರಿ, ಸೊ ಆ ಥರ ಇಶ್ಯೂಸ್ಗೆ ನೀವು ರಿಯಾಕ್ಟ್ ಮಾಡೋದು ಕೂಡ ನಿಮ್ಮದು ಆದ್ಯತೆ ಆಗುತ್ತೆ actually.
ಹ್ಮ್ ಹ್ಮ್
Not only planting, that's a symbolic, very important actually.
ಹ್ಮ್
ಆ ಥರ ಇಲ್ಲದೇ ಇದ್ದಾಗ ನೀವು ಬೇರೆ ನಿಮ್ಮ ಊರಿಗೆ ಹೋಗಿ 10 ಗಿಡ ನೆಡೋದಾಗಲಿ, ಅಥವಾ ಎಲ್ಲಿ ಖಾಲಿ ಜಾಗ ಇದೆ ಅದನ್ನು ಐಡೆಂಟಿಫಿಕೇಷನ್ ಮಾಡಿ ಹಾಕಿ ಅದೆಲ್ಲ ಮಾಡೋದು.
ಹ್ಮ್ ಹ್ಮ್
ಯಾಕೆ ಹೇಳ್ತಾ ಇದ್ದೀನಿ ಮಾತಂದರೆ, ಇಂಡಿಯಾ ಇವತ್ತು 24% ಇರೋದು ಗ್ರೀನ್ರಿ, 33% ರೀಚ್ ಆಗಬೇಕು ನಾವು, ಕರೆಕ್ಟ್ ಅಲ್ವಾ?
ಹೌದು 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 ಹೌದು.
ಇನ್ನೂ 10% ಯಾರು ಕಂಪ್ಲೀಟ್ ಮಾಡ್ತಾರೆ? ಸೊ ಅದಕ್ಕಾಗೋ ಪ್ರಯತ್ನಗಳಾಗಬೇಕು ಹೊರತು ನನ್ನ ಮನೆ ಮುಂದೆ ಇಲ್ಲ, ನನ್ನ ಜಾಗದಲ್ಲಿ ಅನ್ನೋದು ಎನ್ವೈರ್ಮೆಂಟಲಿಸಮ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ environment ನ ಪ್ರೀತಿಸೋದು ಅನ್ನೋದು ಅನ್ನೋದ್ರೆ, ನಾನು ಫ್ರೀ ಆಗಿದ್ದಾಗ ಈ ವೀಕೆಂಡ್ಸಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಕಿರ್ಚೋದು ಅಥವಾ ಕಸ ಎಸ್ಬಿಟ್ಟು ಬರೋದು ಅಥವಾ ಎಂಜಾಯ್ ಮಾಡೋದಲ್ಲ, ಅರ್ಥ ಆಯ್ತಾ?
ಹ್ಮ್ ಹ್ಮ್
environment ಗೆ ತೊಂದರೆ ಆದಾಗ ಅದನ್ನು ರಕ್ಷಣೆ ಮಾಡ್ತೀನಿ ಅಂತ ನಿಂತ್ಕೊಂಡಾಗ ನೀವು ಅದನ್ನು ಪ್ರೀತಿಸೋರು ಆಗ್ತಿರೋ ಹೊರತು ಅಲ್ಲಿ ಹೋಗಿ ನೀವು ಅದನ್ನು ಎಂಜಾಯ್ ಮಾಡಿದ ತಕ್ಷಣ ನೀವು environment ಲೈಕಿಂಗ್ ಅಂತ ಹೇಳಬಾರ್ದು ಆ್ಯಕ್ಚುಲಿ.
ಹ್ಮ್ ಹೌದು ಹೌದು, ಖಂಡಿತ.
ಅದು ತಪ್ಪು ಡೆಫಿನಿಷನ್.
ಸೊ ಇದರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ನೀವು 5,000 ಎಕರೆ ಕಾಡನ್ನು ಕಾಪಾಡಿರೋದು, ಹಾಗೆ ಮೈನಿಂಗ್ ವಿರುದ್ಧ ತಡೆದು ನಿಲ್ಲಿಸಿರೋದು, ಅದು ಕೂಡ ಒಂದು ಬಹಳ ಖ್ಯಾತಿ.
ಇದು ಹೌದೌದು, ಲ್ಯಾಂಡ್ ಮಾರ್ಕ್ ಆರ್ಡರ್ಸ್ ಆ್ಯಕ್ಚುಲಿ.
ಹೌದು.
ಇದು ನಮ್ಮ ಚೀಫ್ ಜಸ್ಟಿಸ್ ಸಾಲ್ಡಾನ ಅವ್ರು ಹೇಳಿದ್ದು, ನಾನಲ್ಲ. ಅವರು ಹೇಳಿದಾಗೆ fastest guy is youngest guy to do ಅಂತ ಹೇಳಿ ಬನ್ನೇರುಘಟ್ಟ ಮೈನಿಂಗ್ ಮುಗಿಸಿದ್ದಾಗಲಿ ಇವತ್ತು ರಿವೈವ್ ಆಗಿದೆ ಅದು.
ಹ್ಮ್ ಹ್ಮ್ ಹ್ಮ್
I am so happy. ತುಂಬ ದೊಡ್ಡ ಫೈಟ್ ಆ್ಯಕ್ಚುಲಿ.
ಹೌದು.
ಮೇಜರ್ MPs, ಬೆಂಗಳೂರದೆಲ್ಲ MPs support ಮಾಡಿದರು. ಆಮೇಲೆ 1 ಲಕ್ಷ ಜನ ಅದಕ್ಕೆ ಸಿಗ್ನೇಚರ್ ಹಾಕಿದರು. One of the largest campaign ಅದು ನ್ಯಾಷನಲ್ ಲೆವೆಲಲ್ಲಾಗಿ ಹೊರಗಡೆ ಎಲ್ಲ ಸ್ಪ್ರೆಡ್ ಆಗಿ ಅದು ಆ್ಯಕ್ಚುಲಿ ಅದು ಅಂದರೆ ಮೈನಿಂಗ್ ಎಲ್ಲ ಆಗಿ ಅನಿಮಲ್ಸ್ ಎಲ್ಲ ಹೋಗ್ಬಿಟ್ಟಿತ್ತು ಅಲ್ಲಿ, ಬ್ಲಾಸ್ಟಿಂಗ್ ಎಲ್ಲ ಆಗೋದು, ಆಮೇಲೆ ಇಲ್ಲಿಗಲ್ ಅದು ಇದಾಗಿ ಎಲ್ಲ ಅದು ಆರ್ಡ್ರ್ ಬಂದು ಎಲ್ಲ ಆಗಿ ತುಂಬ ತುಂಬ ಚೆನ್ನಾಗಿ ಮಾಡಿದ್ರೆ ಅವತ್ತು, ತುಂಬ ಚೆನ್ನಾಗಿ ಮಾಡಿ ಅದನ್ನು.
ಹ್ಮ್ ಹ್ಮ್ ಹೌದು ಹೌದು.
But I am so happy. Bannerghatta ತುಂಬ ಜನಕ್ಕೆ ಗೊತ್ತಿಲ್ಲ, ಬನ್ನೇರುಘಟ್ಟ ಅಂತ ಕಾಡು ನಮ್ಮ ಪಕ್ಕದಲ್ಲೇ ಇದು 20 ಕಿಲೋಮೀಟರ್ ಬೆಂಗಳೂರು ಹತ್ರ ಇದೆ.
ಹಾಂ, ಹೌದು ಹೌದು.
ಯಾಕಂದರೆ ಅದು ಆಕ್ಸಿಜನ್ ಚೇಂಬರ್ ನಮಗೆ ಒಂದು ಅದು.
ಹ್ಮ್
ಆಮೇಲೆ ಕಾವೇರಿ ವೈಲ್ಡ್ ಲೈಫ್ಗೆ ಅಟ್ಯಾಚ್ ಆಗುತ್ತೆ ಅದು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅದು ಕನೆಕ್ಟಿವಿಟಿ ಅದು ತುಂಬ ಇಂಪಾರ್ಟೆಂಟ್. ಆನೆಗಳು ಬರೋದು ಹೋಗೋದು, ತಮಿಳ್ನಾಡು ಹೋಗೋದು, ಇದೆಲ್ಲ ತುಂಬ ವಿಚಾರಗಳಿದೆ.
ಹ್ಮ್
ಅದು ಕಾರಿಡಾರ್ಸ್ ಇದೆ ಆ್ಯಕ್ಚುಲಿ.
ಹ್ಮ್
ಬೆಂಗಳೂರಿಗಂತ ಕಾಡಿದೆ ಅನ್ನೋದಕ್ಕೆ ನಾವು ಖುಷಿ ಪಡಬೇಕು.
ಹೌದು.
ಜನಕ್ಕೆ ಗೊತ್ತಿರಲಿಲ್ಲ, ನಾನು ಮಾಡೋವರೆಗೂ ಗೊತ್ತಿರಲಿಲ್ಲ. ಆಮೇಲೆ ನಾವು ಎಲ್ಲ ಸ್ಟಾಪ್ ಮಾಡಿದ್ಮೇಲೆ I am so happy, heartening to tell you, ನನ್ನ ಫ್ರೆಂಡ್ಸು ಫೋಟೋಗ್ರಾಫರ್ಸು ಅಲ್ಲಿಂದ ಕಳಿಸಿದ್ರು, ಯೋ ಮೈನಿಂಗ್ಸ್ ಎಲ್ಲ ನಿಲ್ಸಿದ್ಮೇಲೆ ಎಲ್ಲ ಅನಿಮಲ್ಸು ಬಂತು ಅದರಲ್ಲಿ ಅನ್ನೋದು ಫೋಟೋಸ್ನ.
ನೈಸ್.
ಯಾಕೆ ಹೇಳಿದೆ ಈ ಮಾತು ಅಂದರೆ, ಆ ನೀರೆಲ್ಲ ಕಲುಷಿತ ಆಗ್ಬಿಟ್ಟಿತ್ತು, ಅಲ್ಲಿ ಕಂಟಾಮಿನೇಟ್ ಆಗ್ಬಿಟ್ಟಿತ್ತು, ಧೂಳು ಹೋಗ್ತಾ ಇತ್ತು, ಯಾರು ಬರ್ದು ಸೌಂಡಿಗೆ.
ಹೌದು ಹೌದು ಹೌದು.
ಆ ಅನಿಮಲ್ ಪಾಂಡುಗಳು ಎಲ್ಲಿತ್ತೋ ಅಲ್ಲೇ ಫೋಟೋಸ್ನ ಕಳಿಸಿದ್ರು. ಆಮೇಲೆ ಮೈನಿಂಗ್ ಎಲ್ಲಾಗಿತ್ತೋ ಅಲ್ಲೇ ಅನಿಮಲ್ಸ್ ಹರ್ಡ್ ಬಂದು ನಿಂತಿರೋದು ಫೋಟೋ ಕಳ್ಸಂಗೆ ನನಗೆ ಎಷ್ಟು ಖುಷಿ ಆಯಿತು ಅಂದರೆ.
ಅಲ್ಲಿ ಗ್ರೀನರಿ. ಓಕೆ.
ಬಟ್ ಇವತ್ತೆಲ್ಲ ಕಳಿಸ್ತಾರೆ, ಬನ್ನೇರುಘಟ್ಟಲ್ಲೆಲ್ಲ ಕಳಿಸ್ತಾರೆ ನನಗೆ, ಸರ್ 4 ಗಂಟೆಗೆ ಆನೆ ಬಂದು ನಿಂತಿದೆ, 4:30ಗೆ ಆನೆ ಬಂದು ನಿಂತಿದೆ, ಮುಂಚೆ ಬರ್ತಾ ಇರಲಿಲ್ಲ ಅಂತೇಳಿ ನಿಲ್ಸೋದು. ಅದೊಂದು ತುಂಬ ಎಕಲಾಜಿಕಲಿ. ಯಾಕಂದರೆ ಆಮೇಲೆ ಇನ್ನೊಂದು PhD student ಇದ್ರು ಒಬ್ಬರು. I was very shocked to know such things actually. ನಾನು ಎಲ್ಲೂ ಹೇಳಿರಲಿಲ್ಲ, ಯಾಕಂದರೆ ಒಂದು 2-3 ಮಂತ್ಸ್ ಬಿಫೋರ್ ಆಗಿದ್ದ ವಿಚಾರ ಇದು. ಬಾಂಬೆಯಿಂದ PhD student ಅವ್ರ ತಂದೆನ ಫ್ಲೈಟಲ್ಲಿ ಕರ್ಕೊಂಡು ನನ್ನ ನೋಡೋಕೆ ಬಂದಿದ್ದರು.
ಓ.
ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ, ಯಾಕಂದರೆ ಅರ್ಬನ್ ಸ್ಪೇಸ್ಗೆ ಆ ಥರದ್ದೊಂದು ಕಾಡು ಪಕ್ಕದಲ್ಲಿರೋದು, ಅದನ್ನು ಉಳಿಸ್ಕೊಳ್ಳೋದು ಎಷ್ಟು ದೊಡ್ಡ ವಿಚಾರ ಅನ್ನೋದನ್ನು ಆ ಹುಡುಗಿ ಅದು ಅಷ್ಟು ಅವ್ರು ಇನ್ಕ್ಯಾಲ್ಕುಲೇಟ್ ಮಾಡಿ ಅವ್ರು ನನ್ನ ಫ್ಲೈಟ್ ಮಾಡ್ಕೊಬಂದು ಆ ಹುಡುಗಿ ನನ್ನ ಮೀಟ್ ಮಾಡಿಕೊಂಡು ಹೋದ್ರು. ಆ್ಯಕ್ಚುಲಿ ನಾನು I can't believe it. But ಎಲ್ಲೋದ್ರೂ ಇವತ್ತು ಕೆಲವು ex-PCCF ಎಲ್ಲ ಹೇಳ್ತಾರೆ, ನನಗೆ ಹೆಸರು ಹೇಳಬಾರ್ದು, ಅವರೆಲ್ಲ ಹೇಳಿ, ಯೋ ನಾವು ಒಂದು ಟ್ರ್ಯಾಕ್ಟರ್ ಎತ್ತಿಡೋಕ್ಕಾಗಿಲ್ಲ ಕಣಯ್ಯ, ನೀನು ನೋಡಿದ್ರೆ ಅಲ್ಲೆಲ್ಲ ಮುಚ್ಚಿ ಬಂದಿದ್ಯಾ ಅಂತೆಲ್ಲ ಹೇಳಿ ಖುಷಿ ಮ್ಯಾಮ್. ಅಂದರೆ ನೋಡಿ, ಇವಾಗ ನಮ್ಮ ಭಾಗನ ನಾವು ತೊಗೊಂಡ್ಬಿಟ್ಟಿದ್ದೀವಿ ಮ್ಯಾಮ್. ಈ ಸ್ಯಾಂಕ್ಚುರೀಸು, ಈ ಕಾಡು, ಇದೆಲ್ಲ ಡಿವೈಡ್ ಮಾಡ್ಬೇಕಾದ್ರೆ ನಮ್ಮ ಭಾಗನ ನಾವು ಸಿಟಿಗೆ ಅಂತ ತಗೊಂಡಿದ್ದೀವಿ.
ತಗೊಂಬಿಟ್ಟಿದ್ದೀವಿ.
ನಮ್ಮ ಅನ್ನನ ನಾವು ತಗೊಂಡ್ಬಿಟ್ಟು ತಿಂದ್ಬಿಟ್ಟು ಇವಾಗ ಅವ್ರ ತಟ್ಟೆಲಿ ಕೈ ಹಾಕ್ದಂಗೆ ಅದು ಮಾಡಬಾರ್ದಲ್ಲ.
ಹೌದು,
ಅವಕ್ಕೂ ನಮಗೆಷ್ಟು ಅಧಿಕಾರ ಇದೆಯೋ ಅವಕ್ಕೂ ಅಷ್ಟೇ ಅಧಿಕಾರ ಇದೆ.
ಸ್ವಾತಂತ್ರ್ಯ ಇದೆ, ಅಷ್ಟೇ ಅಧಿಕಾರ ಇದೆ.
ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಹಿಂದೂ ರಿಚುವಲ್ಸಲ್ಲಿ, ನಮ್ಮ ನಂಬಿಕೆಗಳಲ್ಲಿ ಆನೆ, ಹುಲಿ, ಸಿಂಹ ಅಥವಾ ಹಾವು, ಜೇಡ, ನವಿಲು ಎಲ್ಲನೂ ನಾವು ದೇವರು ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ನವಿಲು ಎಲ್ಲದು ದೇವರೂಪ.
ಅದನ್ನು ಹೇಳಬೇಕಾದ್ರೆ ಅದು ನಮಗೆ ಬಿಲಾಂಗ್ ಆಗುತ್ತೆ, we are a part of it ಅಂತ ಹೇಳಿ ಮಾಡಿದ್ವಿ. ಯಾವುದೇ ಡೆವಲಪ್ಮೆಂಟು, ಯಾವುದೇ ಕೆಲಸ ಹಾರ್ಮನಿ ಕ್ರಿಯೇಟ್ ಮಾಡಬೇಕು. ಅದು ಬರೀ ಹ್ಯೂಮನ್ ಸೆಂಟ್ರಿಕ್ ಆಗಬಾರ್ದು. ಪ್ರಾಣಿ, ಪಕ್ಷಿ, ಮರ, ಗಿಡ, ನೀರು ಇದೆಲ್ಲ ನಮ್ಮನ್ನು ಸರ್ವ್ ಮಾಡ್ತಾ ಇದೆ ma'am. They are serving us.
ಹೌದು ಹೌದು
It is not because of the what individual ಅಷ್ಟೇ ನಾವು ಮಾಡ್ತೀವಿ ಅಥವಾ ನಮಗೆ ಬುದ್ಧಿ ಮತ್ತು ಇಂಟೆಲೆಕ್ಚುಲಿ ನಾವು ಸ್ಟ್ರಾಂಗ್ ಇದ್ದೀವಿ ಅನ್ನೋದಕ್ಕೆಲ್ಲ, ನಾವು ಅದನ್ನು ಕಾಪಾಡೋದಕ್ಕೆ ಕೇಪಬಲ್ ಇದ್ದೀವಿ ಅನ್ನೋದಕ್ಕೆ ನಮಗೆ ಪ್ರಯಾರಿಟಿ ಅಷ್ಟೇ.
ಹೌದು,
ಹಾಳು ಮಾಡೋಕ್ಕಾಗಲಿ, ಡಿಸ್ಟ್ರಾಯ್ ಮಾಡೋಕ್ಕೆ ನಮ್ಗೆ ಯಾರಿಗೂ ಅಧಿಕಾರ ಇಲ್ಲ ಆ್ಯಕ್ಚುಲಿ.
ನಮಗೆ ರೈಟ್ಸೇ ಇಲ್ಲ.
ಸೊ ಅದಕ್ಕೂ ಅಷ್ಟೇ ನಾವು ಇದು ಮಾಡಬೇಕು. ಅದನ್ನು ಮಾಡಿಲ್ಲ ಅಂದರೆ ಹ್ಯೂಮನ್ ಡೆಫಿನೇಷನ್ ರಾಂಗ್ ಆಗುತ್ತೆ.
ರೆಸ್ಪೆಕ್ಟ್.
ಸೊ ನಮ್ಮ ಎಲ್ಲರ ಕರ್ತವ್ಯ ಅದು. ಆಮೇಲೆ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಅದಕ್ಕೆ ಹೇಳುತ್ತೆ, ಕಾನ್ಸ್ಟಿಟ್ಯೂಷನಲ್ಲೇ ಹೇಳುತ್ತೆ ಆರ್ಟಿಕಲಲ್ಲಿ, ಈ ಥರ ಇದನ್ನು ಕಾಪಾಡೋದು, ಇದನ್ನೆಲ್ಲ ಉಳಿಸ್ಕೊಳ್ಳೋದು ನಿನ್ನ ಕರ್ತವ್ಯ ಆ್ಯಸ್ ಎ ಇಂಡಿಯನ್ ಅಂತ ಹೇಳಿದಲ್ಲ.
ಹ್ಞೂ. ಹೌದು ಹೌದು.
ಸೊ ಅದನ್ನು ನಾನು ಮಾಡಲೇಬೇಕಾಗತ್ತೆ. ನನಗೆ ಬೇಕೋ ಬೇಡ ಅನ್ನೋದಲ್ಲ, ಇದೆಲ್ಲ ನನಗೆ ಇಂಟ್ರೆಸ್ಟ್ ಇದೆ ಇಲ್ಲ ಅನ್ನೋದೆಲ್ಲ ಮಾಡಲೇಬೇಕಾಗತ್ತೆ.
ಹೌದು, ಖಂಡಿತ ಸರ್. ಇವಾಗ ಬನ್ನೇರುಘಟ್ಟದ್ದು ಹೇಳಿದ್ರೆ ಹಾಗೆ ಹೆಸರುಘಟ್ಟ ಉಳಿಸಿ.
ಹಾಂ, ಹೆಸರುಘಟ್ಟ, ಅಯ್ಯೋ ಅದು ತುಂಬ ನಾನು ಅದು ಏನಾಗಿತ್ತು ಅಂದರೆ, ಅದು ವೈಲ್ಡ್ ಲೈಫ್ ಬೋರ್ಡ್ಗೆ ತಗೊಂಡೋಗ್ಬಿಟ್ಟು ಅಲ್ಲಿಂದ ಡಿಜೆಕ್ಟ್ ಆಗಿಬಿಟ್ಟಿತ್ತು. ಅದ್ರಲ್ಲಿ ಯಾರೂ ಮಾಡಿರಲಿಲ್ಲ ಅದು. ಅಂದರೆ ಅದು ತುಂಬ ಲೆಂತಿ ಫೈಟ್ ಅದು ಯಾರ್ಯಾರೋ ಮಾಡಿದ್ರು, ಅದು ಆಗಲಿಲ್ಲ. ಆಮೇಲೆ ಅದು ನಾನು ಅಂದರೆ ಅದು ಯಾಕಂದ್ರೆ ನಾನು ಹೋಗಿ ಬರ್ತಾ ಇದ್ದೆ, ನೋಡ್ತಾ ಇದ್ದೆ, ಇದೆಲ್ಲ ಆಗ್ತಾಯಿತ್ತು. ಆವಾಗ ನಾನು ಬಯೋಡೈವರ್ಸಿಟಿ ಬ್ಯಾಡ್ ಮೆಂಬರ್ ಕೂಡ ಆಗಿದ್ದೆ ನಾನು ಆ್ಯಕ್ಚುಲಿ. ಆವಾಗ ನನಗೆ ಅದು ನಮ್ಮ ಅಂಕಲ್ಲು ದತ್ತ ಅಂತಿದ್ದಾರೆ ಅವರು, ಆಮೇಲೆ ನಮ್ಮ ಶಿವಪ್ರಸಾದ್ ಅವರು ಡಬಲ್ ರೋಡಲ್ಲಿದ್ದಾರೆ ಅವರು, ವೈಲ್ಡ್ ಲೈಫು ಇದ್ದರು. ಇವರೆಲ್ಲ ನನಗಿಲ್ಲ ನೀನು ಮಾಡಬೇಕು ವಿಜಯ್ ಇದನ್ನು ಅಂತೇಳಿ, ನನಗೆ ತುಂಬ ತಪ್ಪಾಗ್ತಾ ಇದೆ, ಇಷ್ಟು ದೊಡ್ಡ ಲ್ಯಾಂಡ್ ಹೋದರೆ ಬೆಂಗಳೂರು ಇದಾಗುತ್ತೆ ಅಂತಲೇ ಎಲ್ಲ ಹೇಳಿ ಏನು ಮಾಡಿ. ಆಮೇಲೆ ನನಗೂ ಅದು ಟಚಲ್ಲಿ ಇತ್ತು. ನಾನು ನಂದು ಶೂಟ್ಸ್ ಎಲ್ಲ ಅಲ್ಲಿ ಆಗಿದೆ ಆ್ಯಕ್ಚುಲಿ ಮುಂಚೆ, ಅದಕ್ಕೆ ನಾನು ಹೋಗಲ್ಲೇ ನೋಡ್ಕೊಂಬಂದಿದ್ದೆ ಅಂತ.
ಓಕೆ.
ಕಾಲೇಜ್ ಟೈಮಲ್ಲೆಲ್ಲ ಅದು ಊರು ಸುತ್ತಕ್ಕಂತ ಹೇಳ್ತಾರಲ್ಲ, ಅಲ್ಲ ಹೋಗಿ ರೈಡ್ಗಳು ಹೋಗಿ.
ಓಕೆ.
ಆವಾಗ ಪ್ರಿಸ್ಟೀನ್ ಅಲ್ಲ, ಇಟ್ಸ್ ಹುಡುಗರು ಅದು ಆಟ ಆಡ್ಕೊಂಡು ನೋಡಿಕೊಂಡು ನಮ್ಮ ಬೆಂಗಳೂರು ಏನಪ್ಪ ಹಿಂಗಿದೆ ಅಂತ ಎಲ್ಲ.
ಹಾಂ. ಹೌದು.
ಅದು ಏನಂದರೆ ಅಲ್ಲಿ 125 ಜಾತಿ ಪಕ್ಷಿಗಳು, 4 ಟೈಪ್ ಗ್ರಾಸು.
ಹ್ಮ್.
ಆಮೇಲೆ ತುಂಬ ಒಂದು ಹಿಸ್ಟಾರಿಕಲ್ ಫ್ಯಾಕ್ಟ್ ಅಂದರೆ ಇಡೀ ಬೆಂಗಳೂರು ಆಗೋದಕ್ಕೆ ಆ ಜಾಗ ತುಂಬ ಇಂಪಾರ್ಟೆಂಟು. ಯಾಕಂದರೆ 1894ರಲ್ಲಿ ಮೈಸೂರು ಮಹಾರಾಜರು ಚಾಮರಾಜೇಂದ್ರ ಒಡೆಯರ್ ಏನು ಮಾಡಿರ್ತಾರೆ, ಫೆಮೈನ್ ಬಂದಾಗ ಅಂದರೆ ನಮ್ಮದು ಇದೆಲ್ಲ ಆದಾಗ ಅಲ್ಲಿ ಜನ ಸತ್ತೋಗ್ಬಿಡ್ತಾರೆ because of the water contaminations ಎಲ್ಲ ಗೊತ್ತಿಲ್ಲ ಎಲ್ಲರಿಗೂ.
ಹ್ಮ್. ಹ್ಮ್ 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 ಹ್ಮ್.
ಅದನ್ನು ಏನಾದರೂ ಮಾಡಿ ನಿಲ್ಲಿಸ್ಬೇಕು ಅಂತೇಳಿ ಹೆಸರುಘಟ್ಟ ಅರ್ಕಾವತಿ ಇದ್ರ ಅಕ್ರಾಸ್ ಅದು ಕಟ್ಟಬೇಕು ಅಂತ ಹೇಳಿ ಅವ್ರು ಏನು ಮಾಡ್ತಾರೆ, ಆಗಿನ ಕಾಲಕ್ಕೆ 20 ಲಕ್ಷ ಇಟ್ಟಿರ್ತಾರೆ.
ಹ್ಮ್. ಹ್ಮ್. ಓಕೆ.
ಮಹಾರಾಜರು ತೀರೋಗ್ಬಿಡ್ತಾರೆ.
ಹ್ಮ್.
ಮಹಾರಾಜರು ತೀರೋದ್ಮೇಲೆ ನಮ್ಮ ನಂಜಮ್ಮಣ್ಣಿ ಮಹಾರಾಣಿಯವರು ಗಂಡನ ಕಳ್ಕೊಂಡಿದ್ರು ಈ ಜಾಗಕ್ಕೆ ಬರ್ತಾರೆ.
ಹ್ಮ್.
ಈ ಜಾಗಕ್ಕೆ ಬಂದು ಅದನ್ನು ಕಂಪ್ಲೀಟ್ ಮಾಡಿಸ್ತಾರೆ.
ಹ್ಮ್.
ಹೆಣ್ಣು, ಒಬ್ಬರು ಹೆಣ್ಣು ನಮ್ಮ ಬೆಂಗಳೂರಿಗೆ ಕರೆಂಟ್ ಕೊಟ್ಟಿದ್ದು ಅವರೇ ಫಸ್ಟು.
ಹಾಂ.
ಎಲ್ಲ ಇದು ನಮಗೆ ನಲ್ಲಿಲಿ ಇವತ್ತು ನೀವು ಟ್ಯಾಪ್ ಓಪನ್ ಮಾಡಿದ್ರೆ ನೀರು ಬರುತ್ತಲ್ಲ, it's only because of the Mysuru ಮಹಾರಾಜರು.
ನೀರು. ಹ್ಮ್.
ನಾನು ಯಾಕೆ ಇತಿಹಾಸದ ಹೇಳ್ತಾ ಇದ್ದೀನಿ, ನೆನ್ಸ್ಕೊತಾ ಇದೀವಿ ಅಂದರೆ, ಅವರು 100 ವರ್ಷ ಮಾಡಿದ್ದಕ್ಕೆ ಆ 100 ವರ್ಷ ಆದಮೇಲೆ ಬೆಂಗಳೂರು ಇಷ್ಟು ದೊಡ್ಡದಾಗಿ ಬೆಳೆಯೋಕ್ಕಾಗಿತ್ತು.
ಹ್ಮ್. ಹ್ಮ್.
ಅರ್ಥ ಆಯ್ತಾ?
ಹ್ಮ್.
ನಮ್ಮ ಗಜಾನನ ಶಾಸ್ತ್ರಿ ಹತ್ರ ಹೋಗಿ ನಾನು ಮಾತಾಡಿಸಿ ಅವ್ರ ಹಿಸ್ಟ್ರಿ ಬರೆದು ಅದನ್ನೆಲ್ಲ ತೆಗೆದು ನಮ್ಮ ಎಲ್ಲ ತೆಗೆದು ನಾನು ಗೆದ್ದಾಗ ನಾನು ಗೆದ್ದೆ ಅಂತ ಹೇಳಿಲ್ಲ, ನನಗೆ ಆ ಫ್ಯಾಕ್ಟ್ ಹೇಳಬೇಕು, ಆ ಇಂಪಾರ್ಟೆನ್ಸ್ ಹೇಳಬೇಕು, ಅದು ಎಷ್ಟು ಇಂಪಾರ್ಟೆಂಟ್, ಯಾಕಂದ್ರೆ ಅವ್ರು ಐಡೆಂಟಿಫಿಕೇಷನ್ ಮಾಡಿ ನಮ್ಮ ಲೆಜಸಿ ಅದು.
ಹ್ಮ್. ಹೌದು.
ಅದು ಹೆಸರುಘಟ್ಟ ಲೇಕ್ ಇದೆಯಲ್ಲ, ಅದು ಲೆಜಸಿ ನನ್ನ ಜಾಗಕ್ಕೆ, ನನ್ನ ಬೆಂಗಳೂರಿಗೆ ಹುಟ್ಟು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಅಲ್ಲಿ ಆ ನೀರು ಬಂದಿದ್ದಕ್ಕೆ ನಾವು ಇಷ್ಟು ಬೆಳೆಯೋಕ್ಕಾಯಿತು ಅಥವಾ ಇಷ್ಟು ಎಕನಾಮಿ ನೋಡೋಕ್ಕಾಯಿತು. ಅದನ್ನು ನೆನ್ಸ್ಕೊಬೇಕು ನಾವು.
ಹ್ಮ್.
ಯಾಕೆ ಅವತ್ತು ಅಮ್ಮಣ್ಣಿ ಅವರು ಯಾರು ಬೇಕಾಗಿರಲಿಲ್ಲ, ಅವತ್ತು ನಿಲ್ಸಿರ್ಬೋದಾಗಿತ್ತು, ಮಹಾರಾಜರು ಹೋಗಿದ್ದಾರೆ ಅಂತ ಮಾಡಿಲ್ಲ.
ಹೌದು ಹೌದು.
That is where the greatness of the Maharaja comes. ಅದು ತುಂಬ ಇಂಪಾರ್ಟೆಂಟು. ಆ ದಾರಿಯಲ್ಲಿ ನಡೆಯೋದು ನಂಗೆ ತುಂಬ ಇಂಪಾರ್ಟೆಂಟು. ಆ ಇತಿಹಾಸದಲ್ಲಿ ಆ ಒಳ್ಳೆತನನ ಅವರು ಏನು ಮಾಡಿದಾರೋ ಅದು ನನ್ನ ರೆಸ್ಪಾನ್ಸಿಬಿಲಿಟಿ, ಅದು ನನಗಿತ್ತು. ಆಮೇಲೆ ಹೇಳಿದ್ನಲ್ಲ, ಅದು ಮಾಡಬೇಕು ಅನ್ನೋದಿತ್ತು.
ಹ್ಮ್.
ಅದರಿಂದ ನಾನೇ ಫೈಲ್ ಮಾಡಿ ನಮ್ಮ ನಿಖಿಲ್ ಅಂತ ಹೇಳಿದಾರೆ ಲಾಯರು, ಅವರು ಎಲ್ಲ ನಮ್ಮ ಮೀರಾ ಮ್ಯಾಮು ಜನ ಎಷ್ಟು ಸಪೋರ್ಟ್ ಮಾಡಿದ್ರು ಅಂದರೆ ನಾನು ಹೇಳೋಕ್ಕಾಗಲ್ಲ.
ಹ್ಮ್. ಹ್ಮ್.
ಅದು ನಂದು ಒಂದೇ ಪ್ರಾಬ್ಲಮ್. ಮನೇಲಿ ಕೋವಿಡ್ ಟೈಮಲ್ಲಿ ಸೆಕೆಂಡ್ ವೇವ್ ಥರ್ಡ್ ವೇಲ್ ಹೋಗ್ತಾ ಇದ್ದೀನಿ, ಸ್ವಲ್ಪ ಭಯ ಅವ್ರಿಗೆ. ನೀವು ನಂಬಲ್ಲ, ಅದು ಒಬ್ಬನೇ ಹೋಗಿ ಮಾಡಬೇಕು, ಅದು ಅಲ್ಲಿ ಗೊತ್ತಲ್ಲ, ಕೋರ್ಟ್ ರೂಮಲ್ಲಿ ಬಿಡ್ತಾನೋ ಇಲ್ಲ ಗೊತ್ತಲ್ಲ, ಅವಾಗ ಎಲ್ಲರನ್ನೂ ಬಿಡ್ತಾ ಇಲ್ಲ.
ಓಕೆ. ಹ್ಮ್. ಹೌದು ಹೌದು. ಹ್ಮ್.
ನಮಗೆ ಅದನ್ನು ಅದು ಸ್ಟಿಚ್ ಮಾಡೋಕ್ಕೂ ಜಾಗ ಸಿಗ್ತಾ ಇಲ್ಲ. ಅದು ಆವಾಗ PL file ಮಾಡಬೇಕಲ್ಲ, ಅದೆಲ್ಲ ಆಮೇಲೆ ನನಗೆ ಡಬಲ್ ರೇಟ್ಸ್ ಎಲ್ಲದಕ್ಕೂ, ಜೆರಾಕ್ಸ್ಗೆ ಇದಕ್ಕೆ ಎಲ್ಲದಕ್ಕೂ ಡಬಲ್ ರೇಟ್ಸು.
ಹ್ಮ್. ಫೈಲ್ಸ್. ಹಾಂ. ಹ್ಮ್. ಹೌದು.
ಇವರೆಲ್ಲ ಲಾಯರ್ಗಳು ಇದು ಮಾಡಿ ಹೇಳಿ ಇಲ್ಲಿ ಕಿಲ್ ಮಾಡಿಕೊಟ್ರು. ಆಯಿತು. ಅದು ಆ್ಯಕ್ಚುಲಿ ಅದನ್ನು ಏನು ಮಾಡಿ ತಗೊಂಡೋಗಿ ಅದನ್ನು ಕೋರ್ಟ್ಗೆ ಹಾಕಿ ಆಮೇಲೆ ಏನಾಯಿತು, ಮತ್ತೆ ಅದನ್ನು ಅನೌನ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು.
ಹ್ಮ್.
ಬಟ್ ಅದ್ರ ಕನ್ಸ್ಟೆಂಟಾಗಿ bengaluru ಜನ ಸಪೋರ್ಟ್ ಕೊಟ್ಟರು ನನಗೆ.
ಹ್ಮ್.
bengaluru ಜನ ನಿಜವಾಗ್ಲೂ ಹೇಳ್ತೀನಿ, ಇವತ್ತು ಹೆಸರುಘಟ್ಟ ಕನ್ಸರ್ವೇಷನ್ ರಿಸರ್ವ್ ಬೇಕಂತ ಹಾಕಿದಾಗ reason it's only Bengaluru guys, Bengaluru people fought it.
ಉಳಿದಿದೆ.
ಯಾಕಂದರೆ ಅಲ್ಲಿ ಲೋಕಲ್ಸ್ ಕೂಡ ಜಾಸ್ತಿ ಜನ ಬಂದಿಲ್ಲ, ನಾನು ನೋಡಿದ್ದೀನಿ.
ಹ್ಮ್. ಹ್ಮ್.
ಸ್ವಲ್ಪ ಹುಡುಗರೆಲ್ಲ ಬಂದರು, ಬಟ್ ಅವ್ರು ಕೇಳ್ಬೇಕಾರೆ, ಯಾಕಂದ್ರೆ ನಾನು ಸೌತ್ bengaluru ಹುಡುಗ, ನಾನು ಮಜಾ ಮಾಡ್ಕೊಂಡು ಇಲ್ಲಿ ಇದಿರುವುದಾಗಿ ನಾನು ಯಾಕೆ ಮಾಡಿದೆ ಅಂದರೆ ಅಲ್ಲಿರೋರಿಗೆ ನೀರು, ಅಲ್ಲಿನ ವಾತಾವರಣ, ಅವ್ರಿಗೆ ಅದಕ್ಕೆ ಒಳ್ಳೇದಾಗಲಿ ಅನ್ನೋದು ಒಂದಾದರೆ, ಇತಿಹಾಸಕ್ಕೊಂದು ಇದು ಕೊಡಬೇಕು ಅನ್ನೋದು ಎರಡನೇದಾದರೆ, ಮೂರನೇ ವಿಚಾರ ಏನು ಅಂದರೆ ತುಂಬ ಇಂಪಾರ್ಟೆಂಟ್ ಆ ಜಾಗ ನಿಮಗೆ ಫ್ಯೂಚರ್ಗೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ನಮಗೆ ಸೌತಲ್ಲಿ ಲಾಲ್ಬಾಗು ಕಬ್ಬನ್ ಪಾರ್ಕು ಇದೆಲ್ಲ ಇದೆ, ಅಲ್ಲಿ ಯಾವುದೂ ಗಾಳಿ ಜಾಗ.
ಹೌದು, ಯಾವುದೂ ಇರಲಿಲ್ಲ. ಹೌದು.
ಸೊ
ಇಲ್ಲಾಂದ್ರೆ ಇಷ್ಟೊತ್ತಿಗೆ ಅದು ಮೋಸ್ಟ್ಲಿ ಯಾವುದೋ ಒಂದು ಡೆವಲಪ್ಮೆಂಟ್ ಆಗಿ ಅಥವಾ ಸೈಟ್ಗಳಾಗಿ ಆಗ್ಬಿಟ್ಟಿರೋದು.
ಹಾಂ ಹೌದು, ಕ್ಯಾಚ್ಮೆಂಟ್ ಏರಿಯಾ ಹಾಂ ಆಗ್ಬಿಟ್ಟಿರೋದು, ಕ್ಯಾಚ್ಮೆಂಟ್ ಏರಿಯಾ ಆಗ್ಬಿಟ್ಟಿರೋದು, ಕ್ಯಾಚ್ಮೆಂಟ್ ಏರಿಯಾ ಹೋಗಿರೋದು ನಮಗೆ. ಸೊ ತುಂಬ ಕಷ್ಟ ಆಗುತ್ತೆ ಅದು. ಇವತ್ತಲ್ಲ, ಇನ್ನೊಂದು 10 ವರ್ಷ ಆದಮೇಲೆ ಜನಕ್ಕೆ ಗೊತ್ತಾಗುತ್ತೆ ಅದು ಎಷ್ಟು ಇಂಪಾರ್ಟೆನ್ಸ್ ಅಂತೇಳಿ.
ಇಂಪಾರ್ಟೆಂಟ್ ಅಂತ. ಹೌದು.
ಇದಲ್ದಿರ ನಾವು ಖಂಡ್ರೆ ಅವ್ರಿಗೆ ತುಂಬ ನೆನ್ಸ್ಕೋಬೇಕು. ನಮ್ಮ ಈಶ್ವರ್ ಖಂಡ್ರೆ ಅವ್ರನ್ನ I should say thank him in this. ಯಾಕಂದರೆ ಯಾವುದೇ ಮಿನಿಸ್ಟ್ರು ಇಷ್ಟು ಕಾಳಜಿ ತಗೊಂಡು 20 ವರ್ಷದಿಂದ ನಾವು ಯಾವ್ದಾದ್ರು environment ಮಿನಿಸ್ಟ್ರ್ ಇದ್ದಾರೆ ಅಂತಲೇ ಗೊತ್ತಿರಲಿಲ್ಲ. ಯಾಕಂದರೆ ಇದೇ ಕಾಂಗ್ರೆಸ್ ಗೌರ್ಮೆಂಟ್ ಅವತ್ತು ನಾವು ಸ್ಟೀಲ್ ಬ್ರಿಡ್ಜ್ ಅಗೇನೆಸ್ಟ್ ಹೋಗಿರ್ತೀವಿ, ಅದೆಲ್ಲರಿಗೂ ಗೊತ್ತಿರೋ ವಿಚಾರ.
ಹೌದು, ಗೊತ್ತಿದೆ. ಹ್ಮ್.
ಬಟ್ ಇವತ್ತು ಅವರು ಮಾಡಿಕೊಟ್ಟಿರೋಂದರೆ ಎಷ್ಟು ಒಂದು ಗೌರ್ಮೆಂಟ್ ಎಷ್ಟು ಟ್ರಾನ್ಸಿಷನ್ ಮಾಡ್ಬೋದು, ಜನರು ಪರಿವರ್ತನೆ ಮಾಡ್ಬೋದು, environment ಥಿಂಕ್ ಮಾಡೋದಕ್ಕೆ great example what he has done it is a very pro human being.
ಹೌದು ಹೌದು.